ಇವತ್ತಿನ ವಿಡಿಯೋ ಪಿಗ್ಮೆಂಟೇಷನ್ ಅವ್ರಿಗೆ ಡೆಡಿಕೇಟ್ ಮಾಡ್ತಿದ್ದೀನಿ. ಯಾಕೆ ಅಂದರೆ ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ ಪಿಗ್ಮೆಂಟೇಷನ್ಗೆ ಒಂದು ಪವರ್ಫುಲ್ ಪ್ಯಾಕ್ ತಂದಿದ್ದೀನಿ. ಇದುವರೆಗೂ ಆ ಪ್ಯಾಕ್ನ ನಾನು ತಂದಿಲ್ಲ. ಅದರಲ್ಲೂ ಮೊಸರು ಬೇಸ್ಡ್ ಮಾಡಿ ಒಂದು ವೀಡಿಯೋ ಮಾಡಿದ್ದೆ, ಬಟ್ ಇಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿರಲಿಲ್ಲ. ಇದು ಮೂರು ಜಾದು ಮಾಡುತ್ತೆ. ಬಟ್ ನಿಮಗೆ ಫಸ್ಟ್ ಅಪ್ಲಿಕೇಶನಲ್ಲೇ ಸುಮಾರು ಒಂದು 30ರಿಂದ 40% ಚೇಂಜಸ್ ಕಾಣುತ್ತೆ. ಅದ್ರ ಗ್ಯಾರಂಟಿ ನಾನು ಕೊಡ್ಬೋದು. ಬಟ್ ಇದು ನಿಮ್ಗೆ ಆಗಬರಬೇಕು ನಂಬರ್ 1. ಮತ್ತು ನಾನು ಮೊಸರು ಯೂಸ್ ಮಾಡ್ತಾಯಿದ್ದೀನಿ, ಅದು ನಿಮ್ಗೆ ಆಗಬರಬೇಕು. ಅದನ್ನು ಒಂದು ಸಲ ಟ್ರೈ ಮಾಡಿ. ಒಂದೇ ಒಂದು ಅಪ್ಲಿಕೇಶನಲ್ಲಿ ನಾನು ಹೇಳ್ತಾ ಇದ್ದೀನಿ, 30 ಭಾಗದಷ್ಟು ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ. ಯಾರ್ಯಾರು ಆ ಪ್ರಾಡಕ್ಟ್ನ ಯೂಸ್ ಮಾಡ್ತಿದ್ದೀರೋ ಇನ್ ಡಿಫ್ರೆಂಟ್ ಆಸ್ಪೆಕ್ಟ್, ಒಂದೊಂದೇ ಯೂಸ್ ಮಾಡ್ತಿದ್ದವರು ಪ್ಯಾಚ್ ಟೆಸ್ಟ್ ಮಾಡಿ ಒಟ್ಟಿಗೆ ಅಪ್ಲೈ ಮಾಡಿ, ಕೈ ಮೇಲೆ ಪ್ಯಾಚ್ ಟೆಸ್ಟ್ ಮಾಡಿ. ಅದೇನಾರು ಕೈ ಮೇಲೆ ವರ್ಕಾಯಿತು, ಏನೂ ಅಲರ್ಜಿ ಆಗಲಿಲ್ಲ ಅಂದರೆ ಅದನ್ನು ಮುಖದ ಮೇಲೆ ಹಾಕ್ಕೊಡಿ. ತುಂಬ ಪವರ್ಫುಲ್ ಪ್ಯಾಕು. ಒಂದೇ ಅಪ್ಲಿಕೇಶನಲ್ಲಿ 30%ಅಷ್ಟು ಕಮ್ಮಿ ಆಗುತ್ತೆ. ಆದಷ್ಟು ಪ್ರಾಡಕ್ಟು ಪ್ಯಾಚ್ ಟೆಸ್ಟ್ ಆಗಿರಬೇಕು. Okay, welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಟ್ಟು 3 ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಓಕೆನಾ? ಅದಕ್ಕೆ ಮುಂಚೆ, ಅದು ಅಪ್ಲೈ ಮಾಡೋಕ್ಕೆ ಮುಂಚೆ ಎಲ್ಲರಿಗೂ ಗೊತ್ತಿದೆ, ನಮ್ಮ ಮಿರಾಕಲ್ ಆಯಿಲ್ ನಲಪ ಮರಾಡಿ ಕೇರಳ ಟೀ ಆಯಿಲ್ ಅಪ್ಲೈ ಮಾಡಲೇಬೇಕು ಫೇಸ್ಗೆ. ಮುಖನ ಕಡಲೆ ಹಿಟ್ಟು ಅಥವಾ ಸ್ಕಿನ್ ವೈಟ್ನಿಂಗ್ ಪೌಡ್ರಲ್ಲಿ ವಾಶ್ ಮಾಡಿರಬೇಕು, ಅಥವಾ ಇದೆರಡೂ ಇಲ್ಲ ಅಂದರೆ ನಲಪರಮಲ್ಲಿ ವಾಶ್ ಮಾಡಿರಬೇಕು. ಓಕೆನಾ? ಬನ್ನಿ, ಆ ಅದ್ಭುತವಾದ ಪ್ಯಾಕು ನಾನೇ ಹೇಳ್ತಾ ಇದ್ದೀನಿ, 30%ಅಷ್ಟು ಕಮ್ಮಿ ಆಗಿದೆ ಫಸ್ಟ್ ಅಪ್ಲಿಕೇಶನಲ್ಲಿ. ಬಟ್ ಅದೆಲ್ಲ ಕಲಸಿ ನೀವು ಪ್ಯಾಚ್ ಟೆಸ್ಟ್ ಮಾಡಿರಬೇಕು. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಆ ಮೂರು ಪವರ್ಫುಲ್ ಪ್ಯಾಕ್ ಯಾವುದು ಅಂದರೆ ಮುಲತಿ, ಅತಿಮಧುರ, ಲಿಕೋರೈಸ್. ನಂಬರ್ 2 ಮಂಜಿಷ್ಟ. ಇದು ಮೂರು ಕಲಿಸ್ಕೊಂಡು ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ನೋಡ್ಬೇಕು ಒಂದ್ಸಲ. ಯೆಟ್ ಅಗೇನ್ ಶ್ರೀಗಂಧದ ಪುಡಿ, ಎಲ್ಲ ಈಕ್ವಲ್ ಚಮಚ, ಎಲ್ಲ ಈಕ್ವಲ್ ಚಮಚ. ಅದನ್ನು ಕಲಸೋಕ್ಕೆ ನೀರು, ರೋಸ್ ವಾಟ್ರ್ ಇಲ್ಲ ಮೊಸರು. ಇದು ಹಿಂಗೆ ಕಲಿಸ್ಕೊಂಡು ಒಂಚೂರು ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಇದಕ್ಕೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಆಯಿತಾ? ನಿಮ್ಗೆ ಆಗ ಬಂದರೆ ಸರಿ. ಪ್ಯಾಚ್ ಟೆಸ್ಟಲ್ಲಿ ನಾನು ಗ್ಯಾರಂಟಿ ಮಾಡಿ ಹೇಳ್ತೀನಿ, 30%ಅಷ್ಟು ಇದು ಕಮ್ಮಿ ಆಗುತ್ತೆ ಒಂದೇ ಒಂದು ಅಪ್ಲಿಕೇಶನಲ್ಲಿ. ಓಕೆನಾ? ಸೊ ಇದು ಹಿಂಗೆ ಕಲಿಸ್ಬಿಟ್ಟು ಇಲ್ಲಿ ಕೈಗೆ ಹಾಕ್ಕೊಂಡು ನೋಡಿ, ಒಂದಿಷ್ಟು ತಗೊಳ್ಳಿ, ಕೈಗೆ ಹಾಕ್ಕೊಂಡು ನೋಡಿ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಕಲಿಸ್ಕೊಳ್ಳಿ ಫಸ್ಟು ಪ್ಯಾಚ್ ಟೆಸ್ಟ್ ಮಾಡೋದಕ್ಕೆ. ಓಕೆನಾ? ಅದೇ ಕಾರಣಕ್ಕೂ ಹುಳಿ ಮೊಸರು ತೊಗೊಂಬೇಡಿ, ಸಿಹಿ ಮೊಸರು ಆಗಿರಬೇಕು. ಓಕೆ ಫೈನ್. ಈ ಕನ್ಸಿಸ್ಟೆನ್ಸಿ ಇರಬೇಕು ನೋಡಿ, ಹಿಂಗಿರಬೇಕು, ಶೈನಿಂಗ್ ಥರ ಕಾಣ್ತಿದೆಯಾ? ಈ ಕನ್ಸಿಸ್ಟೆನ್ಸಿ ಇರಬೇಕು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿದ್ರಲ್ಲ ಯಾವ ರೀತಿ ನಾನು ಪ್ಯಾಕ್ನ ರೆಡಿ ಮಾಡಿದೆ ಅಂತ. ಫಸ್ಟು ನಾನು ಹೇಳ್ದಂಗೆ ಮುಖನ ನಲಪರಂ ಕಡಲೆ ಹಿಟ್ಟು ಸ್ಕಿನ್ ವೈಟ್ನಿಂಗ್ ಪೌಡ್ರಲ್ಲಿ ಮುಖ ತೊಳೆದಿರಬೇಕು. ಈಗ ಸುಮಾರು ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ಅರ್ಧ ಚಮಚಕ್ಕಿಂತ ಕಮ್ಮಿ ನಮ್ಮ ನಲಪ ಮರಾಡಿ ಕೇರಳ ಆಯಿಲ್. ಇದು ಪ್ಯಾಚ್ ಟೆಸ್ಟ್ ಆಗಿರಬೇಕು ಫ್ರೆಂಡ್ಸ್. ಹೊಸಬ್ರು ಸುಮಾರು ಜನ ವೀಡಿಯೋ ಸ್ಕಿಪ್ ಮಾಡಿಬಿಟ್ಟು ಆ ಆಯಿಲ್ ಏನು ಆಯಿಲ್ ಏನು ಅಂತ ಕೇಳ್ತೀರಾ. ನಲಪ ಮರಾಡಿ ಕೇರಳ ಆಯಿಲ್ ಯಾರೊಬ್ಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿ ಹೆಸರು ಅಂತ ಹೇಳಿದರೆ ಡೆಫಿನೆಟಾಗಿ ಹಾಕ್ತೀನಿ, ಓಕೆನಾ? ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋಣ. ಇಷ್ಟೇ ಫ್ರೆಂಡ್ಸ್. ಮತ್ತೆ ಹೇಳ್ತಾ ಇದ್ದೀನಿ ನಿಮಗೆ ಎಪಿಡರ್ಮಿಸ್ ಅಥವಾ ಡರ್ಮಿಸ್. ಎಪಿಡರ್ಮಿಸ್ ಅಂದರೆ upper layer of the skin ನಿಮಗೆ ಪಿಗ್ಮೆಂಟೇಷನ್ ಇದ್ದು ಬಂಗಿದ್ರೆ, lower part of the skin pigmentation ಬಂಗಿದ್ರೆ ಅದನ್ನು ಡರ್ಮಿಸ್ ಅಂತೀವಿ, ಅಪ್ಪರ್ ಪಾರ್ಟ್ನ ಎಪಿಡರ್ಮಿಸ್ ಅಂತೀವಿ, ಓಕೆನಾ? ಸೊ ನಿಮ್ಗೆ ಯಾವುದೇ ಭಾಗದಲ್ಲಿ ಪಿಗ್ಮೆಂಟೇಷನ್ ಇದ್ದರೂ ಈ ಪ್ರೊಸೀಜರ್ ಕಂಪಲ್ಸರಿ, ಇದಕ್ಕೆ ಪ್ಯಾಚ್ ಟೆಸ್ಟ್ ಆಗಬೇಕು. ನಂಬರ್ 2, ಈಗ ಇದನ್ನು ಹಾಕ್ಕೊಂಡು ಅರ್ಧ ಗಂಟೆ ಬಿಟ್ಟಿದ್ದೀನಿ. ನಾನು ಫೇಸ್ ವಾಶ್ ಮಾಡ್ಕೊಳ್ಳಲ್ಲ. ಅರ್ಧ ಗಂಟೆ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫಸ್ಟ್ ಟೈಮ್ ಅಪ್ಲಿಕೇಶನ್ ಮಾಡ್ತಿದ್ರೆ ಒಂದು 25 ನಿಮಿಷ ಬಿಡಿ, ಓಕೆನಾ? 25 ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಇದಂತೂ ಪವರ್ಫುಲ್ ಪ್ಯಾಕ್. ಕಲಿಸ್ಬಿಟ್ಟು ಚೂರು ಕಲಿಸ್ಬಿಟ್ಟು ಪ್ಯಾಚ್ ಟೆಸ್ಟ್ ಮಾಡಬೇಕು. ನಮ್ಮ ಹಳೆ ಸಬ್ಸ್ಕ್ರೈಬರ್ಗೆಲ್ಲ ಗೊತ್ತಿದೆ. ಪ್ಯಾಚ್ ಟೆಸ್ಟ್ ಮಾಡಿ, ಓಕೆನಾ? ಆಮೇಲೆ ಅಪ್ಲೈ ಮಾಡಿ. ಇದೊಂದು 25 ನಿಮಿಷ ಆದಮೇಲೆ ಸಿಗ್ತೀನಿ ನಿಮ್ಮ ಜೊತೆ. 5 ನಿಮಿಷ ಆಗಿದೆ, ನಾನು ವಾಶ್ ಮಾಡಿಲ್ಲ, ಆಯಿತಾ? ಎಣ್ಣೆ ಮುಖದ ಮೇಲೆ ಹಾಗೇ ಇದೆ. ಈಗ ನಾವು ಕಲಿಸ್ಕೊಂಡಿದ್ವಲ್ಲ ಪ್ಯಾಕು, ನೋಡಿ, ಇದನ್ನು ಅಪ್ಲೈ ಮಾಡಬೇಕು. ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಮೊಸರನ್ನ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿರಿ, ಓಕೆನಾ? ಸಿಹಿ ಮೊಸರು ಇರಬೇಕು, ದಯವಿಟ್ಟು ಹುಳಿ ಮೊಸರು ಹಾಕೊಂಬಿಡಿ. ಒಂದೇ ಅಪ್ಲಿಕೇಶನಲ್ಲಿ 30% ವಾಸಿಯಾಗುತ್ತೆ. ಇದಕ್ಕೆ ನಾನು ಗ್ಯಾರಂಟಿ ಅಂತ ಹೇಳ್ತೀನಿ. ನಾನು ಯಾವುದು ಟ್ರಯಲ್ ಎರರ್ ಮಾಡಿದೆ ನಾನು ಹೇಳೋದೇ ಇಲ್ಲ. ಕೆಲವರು ಜಾಸ್ತಿ ಮಾತಾಡ್ತೀರಾ ನೀವು, ಅವ್ರಿಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಮಾತಾಡಲೇಬೇಕಾಗತ್ತೆ. ಒಂದೊಂದು ಪ್ರಾಡಕ್ಟ್ ನಾನು ರಿವ್ಯೂ ಕೊಡಬೇಕಾದ್ರೆ ನಾನು ಮಾತಾಡಬೇಕಾಗತ್ತೆ. ಇದು ಮೂಗಿ ಶೋ ಅಲ್ಲ. ನಿಮ್ಗೆ ಇಷ್ಟ ಇದ್ದರೆ ನೋಡಿ, ಇಷ್ಟ ಇದ್ದರೆ ನೋಡೋಕೆ ಹೋಗ್ಬೇಡಿ, ಓಕೆನಾ? ಅನ್ವಾಂಟೆಡ್ ಕಮೆಂಟ್ಸ್ ಮಾತಾಡೋಕ್ಕೆ ಬರಬೇಡಿ ಇಲ್ಲಿ, ಆಯಿತಾ? ಇಲ್ಲಿ ನಾನು ಮಂಜಿಷ್ಟ ಅಂತ ನಾನು ತೋರಿಸ್ಬಿಟ್ಟು ಈ ಕಲರ್ ತೋರಿಸ್ಬಿಟ್ರೆ ನಿಮ್ಗೆ ಅರ್ಥ ಆಗುತ್ತಾ? ಹಿಂಗೆ ತೋರಿಸ್ಬಿಟ್ಟು ನಾನು ಹಚ್ಚಿದ್ರೆ ನಿಮ್ಗೆ ಅರ್ಥ ಆಗುತ್ತಾ? ನೀವು ತುಂಬ ಬ್ರಿಲಿಯಂಟ್ ಇರಬೇಕು. ಇಬ್ಬರ ಹೆಸರು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಬ್ಬರು ಬಳ್ಳಿ ಗೌತಮ್ ಅಂತ, ಒಬ್ಬ ಲೇಡಿ ಈ ಥರ ಮಾತಾಡಬಾರ್ದು, ನಿಮಗೆ ಶೋಭೆ ತರಲ್ಲ ಇದು. ನಾನು ಹೇಳಿ ಇವಾಗ ನಾನು ಇದು ತೋರಿಸಿದ್ರೆ ನಿಮ್ಗೆ ಅರ್ಥ ಆಗುತ್ತಾ ರೀ ಬಳ್ಳಿಯವರೇ? ನಿಮ್ಗೆ ಅರ್ಥ ಆಗುತ್ತಾ ಇದೇನು ಅಂತ? ನೀವು ಬ್ರಿಲಿಯಂಟ್ ಇರ್ಬೋದು, ಆಕಾಶದಿಂದ ಉದುರಿರ್ಬೋದು ನೀವು, ನಾನು ಹಂಗಲ್ಲ, ಅಥವಾ ನಮ್ಮ ಸಬ್ಸ್ಕ್ರೈಬರ್ಸ್ ಹಂಗಲ್ಲ. ಇದಕ್ಕೆ ಹಿಂಗೆ ಅಪ್ಲೈ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತಾ ನಾನು ಏನು ಅಪ್ಲೈ ಮಾಡಿದ್ದೀನಿ ಇದಕ್ಕೆ ಅಂತ? ಕಮೆಂಟ್ ಹಾಕುವಾಗ ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಕಮೆಂಟ್ ಹಾಕ್ಕೊಳ್ಳಿ. ಒಂದೊಂದು ಎಕ್ಸ್ಪ್ಲೈನ್ ಮಾಡಬೇಕಾಗತ್ತೆ ನಾನು. ಏನು ಮಿಕ್ಸ್ ಮಾಡಿದ್ದೀನಿ, ಎಷ್ಟು ಕ್ವಾಂಟಿಟಿ ಮಿಕ್ಸ್ ಮಾಡಿದ್ದೀನಿ, ಯಾಕೆ ಹಾಕ್ತಾಯಿದ್ದೀನಿ ಅಂತ. ನೀವು ಮಾಡಿ ಮೂಗಿ ಥರ ಒಂದು ವೀಡಿಯೋನ ನೋಡೋಣ, ಅದೆಷ್ಟು ಜನ ಬಂದು ನೋಡ್ತಾರೆ ಅಂತ. ಒಂದು ಲೇಡೀಸಾಗಿ ಕಾಮನ್ ಸೆನ್ಸ್ ಇಟ್ಕೊಳ್ಳಿ ಮಾತಾಡೋಕ್ಕೆ ಮುಂಚೆ.
ನೋಡಿ ಫ್ರೆಂಡ್ಸ್, ನೀಟಾಗಿ ಹಾಕಿದ್ದೀನಿ ಇದನ್ನು. ಇದು ಸುಮಾರು ನೀವು 10 ನಿಮಿಷ ಬಿಡಿ, ಯಾಕಂದರೆ ಮೊಸರು ಹಾಕಿದ್ದೀವಿ. ಅಕಸ್ಮಾತ್ ಮೊಸರಿಗೆ ಯಾರಾದರೂ ಅಲರ್ಜಿ ಇದ್ದಿದ್ರೆ ಹೇಳಿ. ಯಾರೋ ಒಬ್ಬರು ಮ್ಯಾಮ್ ಅಲರ್ಜಿ ಅಂತ ಹೇಳ್ತಾಯಿದ್ರು. ಕತ್ಕೋ ಅಪ್ಲೈ ಮಾಡ್ಬೋದು. ಬೆಸ್ಟ್ ಟೈಮ್ ಅಂದರೆ ನೀವು ಸ್ನಾನಕ್ಕೆ ಹೋಗಿ ಮುಂಚೆ ಇದೆಲ್ಲ ಮುಗಿಸ್ಕೊಂಡು ಸ್ನಾನಕ್ಕೆ ಹೋಗ್ಬಿಡ್ಬೋದು. ತುಂಬ ಬೆಳಗ್ಗೆ ಹೊತ್ತು ನಮ್ಗೆ ಆಗಲ್ಲ, ನಾವು ತುಂಬ ಬ್ಯುಸಿ ಇರ್ತೀವಿ, ವರ್ಕ್ ಮಾಡ್ತಿದ್ದೀವಿ ಅನ್ನೋರು ಸಂಜೆ ಮಾಡ್ಬೋದು. ಏನು ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಇದು ಒಂದು 10 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಸುಮಾರು 10 ಮಿನಿಟ್ಸ್ ಆಗಿದೆ. ಮೊಸರು ಹಾಕಿರೋದ್ರಿಂದ ನೀವು ಒಂದು 20-25 ನಿಮಿಷ ಬಿಟ್ಟರೆ ಡ್ರೈ ಆಗೋದು, ನಸಟಿ ಇಲ್ಲ ನೋಡಿ. ಇಷ್ಟು ಬೆಸ್ಟ್ ಆ್ಯಂಡ್ ಬೆಟರ್ ಆಗುತ್ತೆ. ಸೊ ನಾನು ಹೇಳ್ತಾ ಇದ್ದೀನಿ, ಯಾರ್ಯಾರು ನನ್ನ ಮಾತಲ್ಲಿ ನಂಬಿಕೆ ಇದೆಯೋ ಫಸ್ಟು ಟ್ರೈ ಮಾಡಿ. ಸುಮಾರು ಜನ ನಂಗೆ ಗೊತ್ತು, ನಮ್ಮ ಸಬ್ಸ್ಕ್ರೈಬರ್ಸು, ನಮ್ಮ ವಸಂತಿ ಮ್ಯಾಮ್ ಆಗಿರ್ಬೋದು, ಉಷಾ ಜಯಂತಿ ಮ್ಯಾಮು, ಮತ್ತು ನಮ್ಮ ಸುನಂದಾ ಮ್ಯಾಮ್ ಆಗಿರ್ಬೋದು, ಶಿಲ್ಪಾಮೂರ್ತಿ ಮ್ಯಾಮ್ ಆಗಿರ್ಬೋದು, ಎಲ್ಲರೂ ಟ್ರೈ ಮಾಡೇ ಮಾಡ್ತಾರೆ ಅಂತ ಗೊತ್ತಿದೆ. ನೆನ್ನೆ ಅವರು ಒಬ್ಬರು, ಮ್ಯಾಮ್ ನಿಮ್ಮ ಹೆಸರು ನಾನು ನಂದಾ ಅನಿಸುತ್ತೆ, ನಾನು ನಿಮ್ಮ ಮೆಸೇಜಸ್ ಎಲ್ಲ ಓದಿದ್ದೀನಿ ಮ್ಯಾಮ್, ನಾನು ಯಾವುದು ಆಮೇಲೆ ರಿಪ್ಲೈಯೂ ಮಾಡಿದ್ದೀನಿ, ನಿಮ್ಮ ಸ್ಕ್ರೀನ್ಶಾಟ್ ಸಹ ಹಾಕಿದ್ದೀನಿ ಅನಿಸುತ್ತೆ. ಅಕಸ್ಮಾತ್ ಯಾರ್ದಾದ್ರೂ ಸ್ಕ್ರೀನ್ಶಾಟ್ ಹಾಕಿಲ್ಲ ಅಂದರೆ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಡೆಫಿನೆಟಾಗಿ ನಾನು ಹುಡುಕಿ ಹಾಕ್ತೀನಿ. Okay, sorry from my side. ನಿಮ್ಮ ನೆನ್ನೆ ಮೆಸೇಜ್ ಹಾಕಿದಾಗ ನಾನು ನೋಡಿದೆ, ಅಥವಾ ನಾನೇನಾದ್ರು, ಯಾಕಂದರೆ ತುಂಬ ಅವ್ರದ್ದು ರಿಕವರಿ ಆಗಿದೆ ಅಂತ ಬರ್ತಿತ್ತಲ್ವಾ. ಸೊ ನಾನು ನಿನ್ನೆ ಓಪನ್ ಮಾಡಿದಾಗ ನನಗೆ ಗಾಯತ್ರಿ ಹೆಗ್ಡೆ ಮ್ಯಾಮ್ದು ಸಿಕ್ತು. ಸೊ ಅದಕ್ಕೆ ಹಾಕಿದೆ, ನಾನು ಸರ್ಚ್ ಮಾಡ್ತೀನಿ. ಓಕೆನಮ್ಮ, ಬೇಜಾರಾಗಬೇಡಿ, ನೀವು ಹಾಕಿದ್ದೀರ ಅಂತ ನನಗೆ ನೆನಪಿದೆ, ಸರ್ಚ್ ಮಾಡ್ತೀನಿ. ಆಮೇಲೆ ಪ್ರತಿಯೊಬ್ಬರು ಅಷ್ಟೇ, ಯಾರ್ಯಾರು ನನ್ನ ಕಮೆಂಟ್ಸ್ ಹಾಕಿದ್ದೀರ ನಾನು ಅವ್ರಿಗೆ ನೀವು ಡೆಫಿನೆಟಾಗಿ ಉತ್ತರ ಕೊಟ್ಟಿದ್ದೀನಿ. ಎಲ್ಲೂ ಒಂದೋ ಎರಡೋ ಮಿಸ್ಪ್ಲೇಸ್ ಆಗಿರಬೇಕು, ಯಾರಿಗೂ ಕಮೆಂಟ್ ರಿಪ್ಲೈ ಮಾಡಲ್ಲ ಅಂತ ಎಲ್ಲೂ ಇಲ್ಲ Hema Nagaraj. ಅದು ನೆಗೆಟಿವ್ ಕಮೆಂಟ್ ಆದರೂ ಅವ್ರು ಕೊಟ್ಬಿಟ್ಟೆ ರಿಪ್ಲೈ ಮಾಡ್ತೀನಿ, ನಾನು ಸುಮ್ಮನೆ ಅಂತೂ ಇರಲ್ಲ. ಯಾಕಂದರೆ ನಾವು ಇಲ್ಲಿ ಕರೆಕ್ಟಾಗಿ ಕೆಲಸ ಮಾಡ್ತಿದ್ದೀವಿ, ಆಯಿತಾ? ಸುಮ್ಮನೆ ಟೈಮ್ ಪಾಸ್ ಮಾಡಿಕೊಂಡು ಮೊಬೈಲ್ ಸ್ಕ್ರೋಲ್ ಮಾಡ್ಕೊಂಡು ಕೂತ್ಕೊಳ್ತಾರಲ್ಲ ಅಂಥವ್ರಿಗೆ ನಾನು ಸುಮ್ಮನೆ ಇರಲ್ಲ. ಸ್ಕ್ರೋಲ್ ಮಾಡ್ಕೊಂಡು ನಿಮ್ಮ ಪಾಡು ನೀವು ಹೋಗ್ಬಿಡ್ಬೇಕು. ಇಷ್ಟ ಇಲ್ಲ ಅಂದರೆ ನೋಡಬೇಡಿ, ಇಷ್ಟ ಇದ್ದರೆ ನೋಡಿ, ನಿಮ್ಗೆ ಯೂಸ್ ಆಗಂಗಿದ್ರೆ ನೋಡಿ, ಆಯಿತಾ? ಆಮೇಲೆ ನೆಗೆಟಿವ್ ಕಮೆಂಟ್ಸ್ ಬಂದರೆ ನಾನು ಬೇಡದೇ ಇಲ್ಲ, ಯಾಕಂದರೆ ನಾನು ಯಾರ ಚಾನಲ್ಗೆ ಹೋಗಿ ನೆಗೆಟಿವ್ ಕಮೆಂಟ್ಸ್ ಹಾಕಲ್ಲ. ಸೊ ನಂದಾ ಮ್ಯಾಮ್ ಅನಿಸುತ್ತೆ ನಾನು, if I am wrong sorry. Manjishta, ಮುಲತಿ, ಶ್ರೀಗಂಧ, ಮೊಸರು, 4 ರಾಮಬಾಣ. ನೋಡಿ, So must try. ಯಾರ್ಯಾರಿಗೆ ಮುಲತಿ ಮಂಜಿಷ್ಟ ಬಟ್ ಕಾಂಬಿನೇಷನಲ್ಲಿ ನಿಮ್ಗೆ ಆಗ್ಬರುತ್ತಾ ಟ್ರೈ ಮಾಡಿ. ಕಾಂಬಿನೇಷನಲ್ಲಿ ಆಗುತ್ತಾ ಅದು ಇಂಪಾರ್ಟೆಂಟ್ ನನಗೆ. ಸಿಂಗಲ್ ಸಿಂಗಲ್ ಆಗುತ್ತೆ ನಿಮಗೆ, ಆಯಿತಾ? ಅಂದರೆ ಶ್ರೀಗಂಧದ ಸಪ್ರೇಟು, ಮುಲತಿ ಸಪ್ರೇಟು, ಮಂಜಿಷ್ಟ ಸಪ್ರೇಟ್ ಆಗುತ್ತೆ. ಕಾಂಬಿನೇಷನ್ ವಿತ್ ಮೊಸರು, ಅದನ್ನು ಚಿಕ್ಕ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಚೂರು ಚೂರು ಹಾಕ್ಕೊಂಡು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಮತ್ತು ಇನ್ನೊಬ್ಬರು ಮ್ಯಾಮ್ ನನಗೆ ಕಮೆಂಟ್ ಹಾಕಿದರು, ಮ್ಯಾಮ್ ನಿಮ್ಮ ಹೆಸರು ಮರ್ತೋದೆ, ಈ ಶುದ್ಧೀಕರಣದ್ದು ಹೇಳಿದ್ರಲ್ಲ ನನಗೆ, ಅದು ಅಂಟ್ಕೊಳ್ಳುತ್ತೆ ಮ್ಯಾಮ್, ಅದು ಆರಿದ್ಮೇಲೆ ನೀಟಾಗಿ ಅದು ಪೇಷನ್ಸ್ ಬೇಕು ತೆಗಿಯೋಕ್ಕೆ. ನಾನು ಸುಮಾರು ಅರ್ಧ ಕೆ ಜಿಯಷ್ಟು ಆ ವೀಡಿಯೋಗೆ ಸ್ವಲ್ಪ ಮಾಡಿ ತೋರಿಸ್ದೆ, ಯಾಕಂದರೆ ಲಾಂಗ್ ಡ್ಯೂರೇಷನ್ ಆಗೋಗುತ್ತೆ. ಅರ್ಧ ಕೆ ಜಿಯಷ್ಟು ಹುರುಳಿಕಲ್ಲು ಅಂತ ಹೇಳ್ತಾರೆ ಕನ್ನಡದಲ್ಲಿ ಆಲಮ್ ಸ್ಟೋನ್ನ. ಇದನ್ನು ಅರ್ಧ ಕೆ ಜಿ ಶುದ್ಧಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಬಾಟ್ಲಲ್ಲಿ. 25 ನಿಮಿಷದಿಂದ 30 ನಿಮಿಷ ಆಯಿತು ನನಗೆ, 30 ಮಿನಿಟ್ಸ್ ಆಲ್ಮೋಸ್ಟು. ಸೊ ಅದಕ್ಕೆ ನಾನು ದೊಡ್ಡ ಲಾಂಗ್ ವೀಡಿಯೋ ಆಗೋಗುತ್ತೆ ಅಂತ ನಿಮಗೆಲ್ಲ ಚೂರು 10 ನಿಮಿಷದಲ್ಲಿ ಆಗೋಂಥದ್ದು ಮಾಡಿದ್ದು. ಅದು ಟೈಮ್ ತೊಗೊಳುತ್ತೆ ಮ್ಯಾಮ್, ಅದು ಪೇಷನ್ಸಲ್ಲಿ ನೀವು ಅದನ್ನು ಕೆರಿಬೇಕಾಗತ್ತೆ ಐರನ್ ತವದಲ್ಲಿ. ಆಮೇಲೆ ಅದು ಡೈರೆಕ್ಟಾಗಿ ಅಂದರೆ ಎಂಥದ್ದು ಡೈರೆಕ್ಟಾಗಿ ಉಪಯೋಗ್ಸೋಕ್ಕೆ ಬರೋಲ್ಲ, ನಂಬರ್ 1. ಮತ್ತು ನಿಮಗೆ ಶುದ್ಧೀಕರಣ ಆಗಿರೋದು ಯಾವ ಅಂಗಡಿಲೂ ಸಿಗಲ್ಲ. ಅಕಸ್ಮಾತ್ ಅದು ಸಿಕ್ಕಿದ್ರೆ ಮಾತ್ರ ದಯವಿಟ್ಟು ತೊಗೊಳಕ್ಕೆ ಹೋಗಬೇಡಿ, ನೀವು ಪರ್ಸ್ನಲಾಗಿ ಶುದ್ಧೀಕರಣ ಮಾಡ್ಕೊಳ್ಳಿ. ನನ್ನ ಪರ್ಸ್ನಲ್ ಸಜೆಷನ್ ಅದು, ಆಯಿತಾ? ನೀವು ತೊಗೊಳಕ್ಕೆ ಹೋಗಬೇಡಿ. ಒಂದು ಸಲ ಮುಖನ ಕ್ಲೀನಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ, ಎಷ್ಟು ಕ್ಲಿಯರಾಗಿ ಬಂದಿದೆ ನೋಡಿ. ಇದು ಒಂದೇ ಒಂದು ಅಪ್ಲಿಕೇಶನು 30 ಭಾಗದಷ್ಟು ಹೋಗುತ್ತೆ, ಓಕೆನಾ? ಸೊ ನಮ್ಮ ರೆಗ್ಯುಲರ್ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಇದನ್ನು ಯೂಸ್ ಮಾಡ್ತಿದ್ದರು ನಲಪರಮಾರಾಡಿ ಕೇರಳಾಟಿ ಆಯಿಲು, ಅವ್ರು ಇದನ್ನು ಇವತ್ತೇ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. ಹೇರ್ ಫಾಲ್ದು ಸುಮಾರು ಜನ ಕೇಳ್ತಾಯಿದ್ರು, ಅದು ರೆಡಿ ಇದೆ ಆಯಿಲು, ಅದರದ್ದು ನಾನು ವಿಷಯ ಹೇಳ್ತೀನಿ. ಇದು ಬಂದ್ಬಿಟ್ಟು ಕೇಶಮ್ ಆಯಿಲು, ಕೋಟಕಲ್ ಅವ್ರದ್ದು ನರಿಷಿಂಗ್ ಆಯಿಲ್ ಇದು, ಓಕೆನಾ? So with nourishing oil with ಇದು ಹೇರ್ ಗ್ರೋ ಕೆಪಾಸಿಟಿ ಇರೋದು, ಓಕೆನಾ? ಇದ್ರದ್ದು ವೀಡಿಯೋ ನಾನು ಸಂಜೆ ಅಥವಾ ನಾಳೆ ಡೆಫಿನೆಟಾಗಿ ಹಾಕ್ತೀನಿ ಅಂತ ಹೇಳ್ತಾ, ಇದ್ರದ್ದು ವೀಡಿಯೋ ಸಂಜೆ ಅಥವಾ ನಾಳೆ ಹೇಳ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching. ಇನ್ನೇನಾದ್ರು ನಿಮ್ಗೆ ಡೌಟ್ಸ್ ಇದೆ ಇದ್ರ ಬಗ್ಗೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಶುದ್ಧೀಕರಣ ಟೈಮ್ ತೊಗೊಳುತ್ತೆ ಮ್ಯಾಮ್, ಓಕೆನಾ? Thank you for watching. Supriya ಯಾರು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸಲ್ಲಿ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಆಲ್ ಅಂತ ಕೊಡಿ. ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ, ನನಗೆ 1 ರೂಪಾಯಿ ಬರುತ್ತೆ ಒಂದೊಂದು ವ್ಯೂ ಇಂದ ಅಂತ ಹೇಳ್ತಾ ಹೋಗ್ಬರ್ತೀನಿ. Thank you.